ಒಂದು ಅಷ್ಟಮಂಗಲ ಚಿಂತನೆಯನ್ನು ಮಾಡಿ ನಾವು ಆರು ತಿಂಗಳಲ್ಲಿ ಈ ಕಾರ್ಯ ಇದು ಅನುಜ್ಞಾ ಕಲಶವನ್ನು ಮಾಡಿ ಆರು ತಿಂಗಳಲ್ಲಿ ಜೀರ್ಣೋದ್ಧಾರದ ಮಾಡಿ ಬ್ರಹ್ಮಕಲಶ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಎಲ್ಲ ಕೆಲಸಗಳನ್ನು ಎಲ್ಲರ ಸಹಕಾರದೊಂದಿಗೆ ನಾವು ಈ ಕೆಲಸಗಳನ್ನು ನಿರ್ವಹಿಸಿಕೊಂಡು ಬಂದಿರ್ತೇವೆ. ಜನರು ಭಕ್ತಾದಿಗಳು ಇದರ ಬಗ್ಗೆ ಗೊತ್ತಾಗಬೇಕನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು ನಾವು ಈ ಕಾರ್ಯಕ್ರಮ ಮಾಡಿದ ನಂತರ ನಾಳೆಯಿಂದ ನಾವು ನಿರಂತರವಾಗಿ ಮುಖ್ಯವಾಗಿ ಮಂಡೆಕೋಲು ಗ್ರಾಮ, ಅಜ್ಜಾವರ, Sullia ಕಸಬ ಗ್ರಾಮ, ಅಡ್ಕ ಜಾಲ್ಸೂರು ಗ್ರಾಮ, ಕನಕಜೋಲ ಗ್ರಾಮ, ಎಲ್ಲ ಗ್ರಾಮ ಮತ್ತು ತೊಡಿಕಾನ ತೊಡಿಕಾನ ಎಲ್ಲ ಈಗ ಇಷ್ಟು ಗ್ರಾಮಗಳನ್ನು ಸಂಪೂರ್ಣವಾಗಿ ನಾವು ಪತ್ರಿಕೆಗಳನ್ನು ಅಲ್ಲಿ ಮನೆ ಮನೆಗೆ ತಗೊಂಡುಕೊಂಡು ಹೋಗಿ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸುವಂಥ ಒಂದು ವಿಚಾರದಲ್ಲಿ ನಾವಿದ್ದೇವೆ. ಹಾಗಾಗಿ ಎಲ್ಲರೂ ನಾಳೆಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಆಮಂತ್ರಣ ವಿತರಣಾ ಕಾರ್ಯಕ್ರಮಕ್ಕೆ ಎಲ್ಲರೂ ಇಲ್ಲಿನಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಮತ್ತು ನಮ್ಮ ಈ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳು ಮತ್ತು ನಮ್ಮ ಬ್ರಹ್ಮಕಲಶಕ್ಕೆ ಸಂಬಂಧಪಟ್ಟಂತೆ ಉಪಸಮಿತಿಗಳನ್ನು ಮಾಡಿದ್ದೇವೆ. ಎಲ್ಲ ಉಪಸಮಿತಿಗಳ ಸಂಚಾಲಕರುಗಳನ್ನು ಮತ್ತು ಸದಸ್ಯರುಗಳನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ನಮ್ಮ ಮನೆಯ ನಮ್ಮ ಮನೆಯ ದೇವರ ಒಕ್ಕೂಲ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲರೂ ನಾವೆಲ್ಲ ಎಲ್ಲರೂ ಆ ಕಲಶದ ರಸೀದಿಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಳ್ಬೇಕು ಮತ್ತು ನಮ್ಮ ಎಲ್ಲ ನೆಂಟರಿಷ್ಟಗಳಿಗೆ, ಕೊಟ್ಟೆ ಹೆಣ್ಮಕ್ಕಳಿಗೆ, ತಂದೆ ಹೆಣ್ಮಕ್ಕಳ ಮನೆಯವರಿಗೆ ಎಲ್ರಿಗೂ ನಾವು ಆ ಕಲಶವನ್ನು ತಲುಪಿಸುವಂಥ ವ್ಯವಸ್ಥೆ ಮತ್ತು ಅವರಿಗೆ ಕಾಗದವನ್ನು ಕೂಡ ಕೊಡುವಂಥ ಒಂದು ವ್ಯವಸ್ಥೆಗಳನ್ನು ಮಾಡಬೇಕು. ಮತ್ತು ನಾಳೆ ನಾಳೆ ಇಲ್ಲಿಂದ ನಮ್ಮ ಬಜಪ್ಪಿಲ ಕ್ಷೇತ್ರದ ಇಲ್ಲಿಂದಲೇ ನಾವು ನಾಳೆ ಒಂಬತ್ತು ಗಂಟೆಗೆ ಬೇರೆ ಬೇರೆ ಗ್ರಾಮಗಳಿಗೆ ಹೋಗಲಿದ್ದೇವೆ. ಎಲ್ಲರೂ ಈ ಸಮಿತಿಯ ಪದಾಧಿಕಾರಿಗಳು ಮತ್ತು ಉಪಸಮಿತಿಯ ಪದಾಧಿಕಾರಿಗಳು, ಬೈಲುವಾರು ಸಂಚಾಲಕರುಗಳು ಎಲ್ಲರೂ ನಮ್ಮೆಲ್ಲರೂ ಸೇರಿಕೊಂಡು ನಾಳೆ ನಮಗೆ ಪತ್ರಿಕೆಯ ಆಮಂತ್ರಣ ಪತ್ರಿಕೆಯನ್ನು ವಿತರಣೆ ಮಾಡಲಿಕ್ಕೆ ಎಲ್ಲರೂ ಸಹಕರಿಸಬೇಕು.
ಈ ಭಾಗದಿಂದ ಕನತಲ ಈಶ್ವರಪ್ಪ ಮಾಸ್ಟ್ರು ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದರು. ಆ ಸಮಯದಲ್ಲಿ ಅವರು ತೊಡಿಕಾನಕ್ಕೆ ನಮ್ಮ ಈ ಬಜಪ್ಪಿಲ ಸನ್ನಿಧಿಯಿಂದ ಮಂಡಕೋಲ್ ಗ್ರಾಮದಿಂದ ಮೂವತ್ತೈದು ಸಾವಿರ ಹಣ ಸಂಗ್ರಹ, ನಿಧಿ ಸಂಗ್ರಹ ಮಾಡಿ ತೊಡಿಕಾನ ಮಲ್ಲಿಕಾರ್ಜುನ್ಗೆ ಅರ್ಪಿಸಿದ್ದಾರೆ. ಅದು ಈಗ ಸಹ ನನ್ನ ಕಣ್ಣ ಮುಂದೆ ಆ ಪಿಚ್ ಎಂದು ಊರಿನವರಿಗೆಲ್ಲ ಗೊತ್ತು. ಅದೇ ರೀತಿ ಅಮರೋಟಿ ಮುಚ್ಚಿರಾಡಿ ಉಳ್ಳಾಗಲ ಸ್ಥಾನವನ್ನು ಸಹ ನೀರ್ಪಾಡಿ ಸಂಕಪ್ಪ ಮಾಸ್ಟ್ರು, ನನ್ನ ಮಗ ಶ್ಯಾಮ ಇಂಜಿನಿಯರು ಅವರೆಲ್ಲ ಒಟ್ಟುಗೂಡಿ ಊರವರ ಅಮರೋಟಿ ಪೇರಾಲು ಒಟ್ಟುಗೂಡಿ ನಾವು ಮಾಡಿದ್ದೆವು. ಕಾರಣಾಂತರಗಳಿಂದ ಅವರು ನನ್ನ ಕೈ ಬಿಡಲಿಲ್ಲ. ಹಾಗೆ ಅವರ ಕೃಪೆಯಿಂದ ನಾನು ಇವತ್ತು ಇಲ್ಲಿಗೆ ನನ್ನ ಬರುವ ಹಾಗೆ ಮಾಡಿದ್ದಾರೆ. ಎಲ್ಲ ಭಗವದ್ಗೀತೆರಿಗೂ ನಮಸ್ಕಾರಗಳು, ಧನ್ಯವಾದಗಳು.
ತಲಾಂತರಗಳಿಂದ ಒಂದು ತಾಯಿ ಮಕ್ಕಳಾಗಿ ಬ ನಡ್ಕೊಂಡು ಬಂದವರು ಇವತ್ತು ಇವಾಗಲೂ ನಡೀತೇವಿದ್ದೇವೆ. ಮುಂದೆಯೂ ಅದನ್ನು ನಡೆಸಿಕೊಂಡು ಹೋಗಬೇಕು ಅಂತೇಳಿ ಆ ಇರುವೆರು ಉಳ್ಳಾಗಲು ಕೊರಗು ಸಂಕಲ್ಪ ಪ್ರಾರ್ಥನೆ ಮಾಡ್ತಾ, ಮಾತ್ರವಲ್ಲ ನಾವು ಇಲ್ಲಿಗೆ ಬರತಕ್ಕಂಥ ಸಮಸ್ತ ಆ ಭಕ್ತಾಭಿಮಾನಿಗಳಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಕರುಣಿಸಲಿ ಮತ್ತು ಇಲ್ಲಿಯ ಸಾನ್ನಿಧ್ಯಕ್ಕೆ ಸದಾ ನೆನಪು ಮತ್ತು ದರ್ಶನ ಕೊಡುವಂಥ ಯೋಗ ಭಾಗ್ಯ ದೊರಕಿಕೊಡಲಿ ಅಂತ ಹೇಳ್ತಾ ನನ್ನ ಒಂದೆರಡು ಅನಿಸಿಕೆಯ ಮಾತನ್ನು ಇಲ್ಲಿ ನಿಲ್ಲಿಸ್ತೇನೆ.
ಒಳ್ಳೆ ಎಲ್ಲರಿಗೂ, ಭಕ್ತರಿಗೂ, ಹೊರಗಿನವರಿಗೂ ಎಲ್ಲರಿಗೂ ಒಂದು ಒಳ್ಳೆಯ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಹಾಗೆ ಇಲ್ಲಿನ ಈ ಬ್ರಹ್ಮಕಲಶೋತ್ಸವ ನವೀಕರಣವು ಚೆನ್ನಾಗಿ ಮೂಡಿ ಬಂದಿದೆ.
ಈಗಾಗಲೇ ನಾವು ಜೀರ್ಣೋದ್ಧಾರ ಕ ಕೆಲಸ ಕಾರ್ಯಗಳನ್ನು ಎತ್ತಿಕೊಂಡು ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ಇವತ್ತಿನ ಶುಭ ದಿವಸದಲ್ಲಿ ಕಾರ್ಯಕ್ರಮದ ಶುಭ ಆಮಂತ್ರಣವನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಂದಿನ ದಿವಸದಲ್ಲಿ ಕ್ಷೇತ್ರದಲ್ಲಿ ನಡೀತಕ್ಕಂಥ ಬ್ರಹ್ಮಕಲಶ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆದು ಊರಿನ ನಾಡಿನ ಸಮಸ್ತ ಜನರಿಗೂ ಕೂಡ ಉಳ್ಳಾಗಳ ಆಶೀರ್ವಾದ ಸಿಗಲಿ.
ಇತಿಹಾಸ ಪ್ರಸಿದ್ಧ ಬಜಪಿಲ ಕ್ಷೇತ್ರವು ಒಂದು. ಇದು ಸಾವಿರಾರು ವರ್ಷಗಳ ಇತಿಹಾಸ ಇರುವ ಕ್ಷೇತ್ರ. ನಮ್ಮ Sullia ಸೀಮೆಯ ಅನೇಕ ದೈವ ಅನೇಕ ದೇವಸ್ಥಾನಗಳೊಂದಿಗೆ ಅವಿನಾಭಾವ ಸಂಬಂಧ ಇರುವ ಕ್ಷೇತ್ರ, ಏಕೈಕ ಕ್ಷೇತ್ರ ಬಜಪಿಲ ಕ್ಷೇತ್ರ ಒಂದು. ಈ ಕ್ಷೇತ್ರ ಈಗ ಇಂದು ನಾವು ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಿಂದ ನಾವು ಮಾಡಿದ್ದೇವೆ. ಈ ಆಮಂತ್ರಣ ಪತ್ರಿಕೆ ಬಿಡುಗಡೆಗೆ ಮತ್ತು ನಮ್ಮ ಈ ಜೀರ್ಣೋದ್ಧಾರ ಕಾರ್ಯಕ್ಕೆ ಅನೇಕ ಜನರು, ನೂರಾರು ಜನಗಳು ನೂರಾರು ಜನರು ಶ್ರಮ ವಹಿಸಿದ್ದಾರೆ.
ಈ ಜೀರ್ಣೋದ್ಧಾರ ಕಾರ್ಯ ಈಗ ಸರಿ ಸುಮಾರು ಒಂದು ತೊಂಬತ್ತೈದು ಭಾಗದಷ್ಟು ಈಗ ಪೂರ್ಣಗೊಂಡು ತೊಂಬತ್ತು ಭಾಗದಷ್ಟು ಪೂರ್ಣಗೊಂಡಿದೆ. ಇನ್ನು ಒಂದು ಹತ್ತು ಹದಿನೈದು ಭಾಗದಷ್ಟು ಇನ್ನೀಗ ಈ ಕಾರ್ಯ ಭಾಗ ನಡೀಲಿಕ್ಕೆ ಬಾಕಿ ಉಂಟು. ಹೀಗೆ ನಾವು ಅದರ ಈ ಇನ್ನು ಮುಂದಿನ ಕಾರ್ಯಭಾಗವಾಗಿ ನಾವು ನಮ್ಮ ಜಿ ಬ್ರಹ್ಮಕಲಶೋತ್ಸವ ಇದರ ಜೀರ್ಣ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ನಾವು ಈ ದಿನ ನಮ್ಮ ಬಜಪ್ಪಿಲ ಸ್ಥಾನದಲ್ಲಿ ಅಧಿಕೃತವಾಗಿ ಅಲ್ಲಿ ಪ್ರಾರ್ಥನೆ ಮಾಡಿ ನಾವು ಆ ದೈವದ ದೈವಗಳ ಬಜಪ್ಪಿಲ ಉಳ್ಳಾಕುಲು ಹಾಗೂ ಧೂಮಾವತಿ ಧರ್ಮದೈವದ ಒಂದು ಅನುಗ್ರಹವನ್ನು ಬೇಡಿಕೊಂಡು, ಹಾಗೆ ನಮ್ಮ ಸಮಸ್ತ ಸೀಮೆಯ ದೈವ ದೈವಿಕ ಶಕ್ತಿಗಳನ್ನೆಲ್ಲ ಬೇಡಿಕೊಂಡು ನಾವು ಆ ಒಂದು ಈ ನಮ್ಮ ಬ್ರಹ್ಮಕಲಶೋತ್ಸವ ಯಶಸ್ವಿಯಾಗಲಿ ಅಂತ ಎಲ್ಲ ದೇವರುಗಳಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ. ಹಾಗೆ ನಮ್ಮ ಎಲ್ಲ ಭಕ್ತಾಭಿಮಾನಿಗಳು ಕೂಡ ಅದಕ್ಕೆ ಎಲ್ಲವರ ಒಂದು ಸಹಕಾರ ಬೇಕು. ಅದಕ್ಕೆ ಎಲ್ಲರೂ ಕೂಡ ಒಂದು ಶುಭವನ್ನು ಹಾರೈಸಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.